ಒಂದು ನೀನೇ ನಿರಂಕಾರ. ನಿರಂಕಾರನ ಯಾರು ಪರಿಚಿತರೋ, ಸೇವಕನಾಗುವುದು ಸಕಲ ಸೃಷ್ಟಿಯೂ. ಸೇವಕರಾಗುವರು ಧರತಿ ಅಗ್ನಿ ಮತ್ತು ನೀರು ಸೂರ್ಯ ಚಂದ್ರ ನಕ್ಷತ್ರಗಳು. ಇವರ ಸ್ಮರಣೆ ಮಾಡುತ್ತಿರು ಸಾಕು, ಧನ ಧಾನ್ಯವ ಪಡೆಯುವೆ ನೀನು. ಇವರ ಸ್ಮರಣೆ ಮಾಡುತ್ತಿರು ಸಾಕು, ಈತನಲ್ಲೇ ಸದಾ ಇರುವೆ ನೀನು. ಕೇವಲ ಈತನ ಸ್ಮರಿಸಿದರೂ ಕೂಡ ಇದುವೇ ಉತ್ತಮ ಪೂಜೆ ಪಾಠವು. ಈತನ ಸ್ಮರಿಸಿದರೆ ಸಾಕು ನಿನ್ನ ದುಃಖ ಎಲ್ಲ ದೂರ ಮಾಡುವುದು. ಈತನ ಕೇವಲ ಸ್ಮರಿಸಿದರೆ ಸಾಕು, ತೀರ್ಥ ಮತ್ತು ಸ್ನಾನ ಮಾಡಿದಂತೆಯೇ. ಈತನ ಕೇವಲ ಸ್ಮರಿಸಿದರೆ ಸಾಕು, ಸತ್ಯ ಪುಣ್ಯ ದಾನ ಮಾಡಿದಂತೆ. ಈತನ ಕೇವಲ ಸ್ಮರಿಸಿದರೆ ಸಾಕು, ಪರೋಪಕಾರಿಯ ಆಗುವೆ ನೀ. ನಿರಂಕಾರನ ಸ್ಮರಣೆಯ ಮಾಡಿ ಜೀವನ ಸಫಲತೆಯ ಹೊಂದುವುದು. ಅವತಾರ ಹೇಳುವರು ಆತ ನಮ್ಮ ಮಿತ್ರ, ಯಾರು ಇವರನು ಪರಿಚಿತರೋ? ಅವತಾರ ಹೇಳುವರು ಆತ ನಮ್ಮ ಮಿತ್ರ, ಯಾರು ಇವರನು ಪರಿಚಿತರೋ? ಒಂದು ನೀನೇ ನಿರಂಕಾರ.